Hi guys, welcome back to my YouTube channel.
Non doubt ಇಟ್ಕೊಂಡಿಲ್ಲ ಕಣ, ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದಾದ್ರೂ ಆಗಿರ್ಲಿ, ಹಚ್ಚೋರ್ ನಾವಾಗಿರ್ಬೇಕು.
I got broads in Atlanta, just to lean the family. Credit cards and the scammers.
Guys, ನಾವು ಇವತ್ತು ಕೊಪ್ಪಳಕ್ಕೆ ಹೊಂಟೀವಿ. ಯಾಕಂದ್ರೆ ಎಲ್ಲ ಹೋಗ್ತಾ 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 ಹೇಳ್ತೀನಿ ಗೈಸ್. ಹೊಸ ಮೈಕ್ ತರಿಸಿದೆ, ವರ್ಕ್ ಆಗ್ತಿದೆಯಲ್ಲ ಅಂತ ಚೆಕ್ ಮಾಡಕ್ ವಿಡಿಯೋ ಮಾಡಿದೆ. ಗೈಸ್, ಹೋಗ್ತಾ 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 ಏನಂತ ಅಂತ ಹೇಳ್ತೇನೆ ನಾನು. ಗಾಯ್ಸ್, ನಾವು ಬಂದಿರೋದು ಬಂದ್ಬಿಟ್ಟು RM5 ಅಲ್ಲಿ ಬಂದಿದೀವಿ ಕೊಪ್ಪಳಕ್ಕೆ. ನೋಡ್ರಿ, ನಮ್ ಬಸವರಾಜ್ ಅದಾನೆ. ನೋಡಿ ಗೈಸ್, ಅಂತೂ ಇಂತೂ ನಾವು ಕೊಪ್ಪಳಕ್ಕೆ ರೀಚ್ ಆದ್ವಿ. ರೀಚ್ ಆಗಿ ಈಗ ಶೋರೂಮಿಗೆ ಹೋಗ್ತಿದೀವಿ. ಶೋರೂಮ್ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ಗಾಯ್ಸ್ ನಿಮ್ಗೆ. ನೋಡ್ರಿ, ಇದೆ ಕೊಪ್ಪಳ. ಕೊಪ್ಪಳ ಶೋರೂಮ್ ಹತ್ರ ಹೋದ್ಮೇಲೆ ಸಿಗ್ತೀನಿ ಗಾಯ್ಸ್ ನಿಮ್ಗೆ. ಬಾಯ್. ಕೊಪ್ಪಳ ನಗರಕ್ಕೆ ಸುಸ್ವಾಗತ. ನಗರಸಭೆ ಕೊಪ್ಪಳ, ಕೊಪ್ಪಳಕ್ಕೆ ಸ್ವಾಗತ ಸುಸ್ವಾಗತ. ನೋಡಿ ಗಾಯ್ಸ್, ಕೊಪ್ಪಳ ಏನೋ ಫುಲ್ ಟ್ರಾಫಿಕ್ ಏನಿಲ್ಲ. ಕೊಪ್ಪಳ ಫುಲ್ ಕಾಮ್ ಆಗಿದೆ, ಬೆಂಗಳೂರು ಇದ್ದಂಗೆ ಏನಿಲ್ಲ. ನೋಡ್ರಿ ಗಾಯ್ಸ್, ಇವರೇ ನಮ್ಮ ಮಾರುತಿ ಅಣ್ಣ. ಹಾಯ್ ಮಾಡು ಮಾರುತಿ ಅಣ್ಣ. ನೋಡ್ರಿ, ನಾವು ಈ ಶೋರೂಮಿಗೆ ಬಂದಿದ್ವಿ ಕಾರ್ ಕೇಳ್ಕೊಂಬರಕಂತಂದು.
ಫೋನ್ ಮಾಡಿದ್ದ.
ಈಗ ನಾವು ಸುಜುಕಿ ಶೋರೂಮಿಗೆ ಹೊಂಟೀವಿ ಗಾಯ್ಸ್. ಸುಜುಕಿ ಶೋರೂಮ್ ತೋರಿಸ್ತೀನಿ ಬರ್ರಿ ಗಾಯ್ಸ್. ನಾವೀಗ ಕೊಪ್ಪಳದಲ್ಲಿ ಸುಜುಕಿ ಶೋರೂಮ್ಗೆ ಹೋಗ್ತಿದ್ದೀವಿ ಗಾಯ್ಸ್. ನೋಡ್ರಿ, ತೋರಿಸ್ತೀನಿ. ನೋಡಿ ಗಾಯ್ಸ್, ಇದೆ Maruti Suzuki car showroom in Koppal.
ದೊಡ್ಡದೈತೆ.
ನಾವೀಗ ಕೊಪ್ಪಳಕ್ಕೆ ಬಂದು ಕೊಪ್ಪಳದಾಗ ಕೇಳ್ಕೊಂಬಂದ್ವಿ. ಕೇಳ್ಕೊಂಬಂದು ಇವಾಗ ವಾಪಸ್ ಹೊಸಪೇಟೆಗೆ ಹೊಂಟಿವಿ. ಹೊಸಪೇಟೆಲ್ಲ ಕೇಳಿ ನೋಡೋಣ. ಮಾರುತಿ ಸುಜುಕಿ ಮತ್ತೆ ಇನ್ನೊಂದು ಶೋರೂಮ್ ಯಾವ್ದೋ ಇತ್ತು, ಅದಕ್ಕೆ ಹೋಗಿದ್ವಿ. ಹೋಗಿ ನೋಡೋಣ ಬನ್ನಿ ಗಾಯ್ಸ್.
ಅದೇ ಚೆನ್ನಾಗೈತಂದ್ರು. ಇಲ್ಲಿ ಹೊಸಪೇಟೆ ಇದು ಕೊಪ್ಪಳದಾಗ ಏನೋ ಲೇಟ್ ಆಕತ್ತಂತ, ಅವರು ಮಂತ್ ಎಂಡಿಂಗ್ ಆಕತ್ತಂತ ತರ್ಸೋದು. ಆಮೇಲೆ ಕೊಪ್ಪಳದಾಗಿಂತ ಹೊಸಪೇಟೆಗೆ ಕಮ್ಮಿ ಅಂತೆ, ಇನ್ನೂ ಸ್ವಲ್ಪ ಕಮ್ಮಿ.
ಎಗ್ ಬುರ್ಜು, ಎಗ್ ಇದು ಸೇವು, ಎಗ್ ರೈಸು.
ತಿಳ್ಕೊಳಪ್ಪ, ಕುತ್ಕೊಂಡ್ರೆ ಉಣ್ಣೋದಾಗಲ್ಲ. ನಾನು ಇವಾಗ ಹೇಳ್ತೀನಿ, ತಗೊಂಡು ಬಿಡಕ್ಕೆ ಮೊದ್ಲ ಹೊಟ್ಟೆ ಹಸ್ದೈತಿ.
ಉಂಡೆ.
ಗಾಯ್ಸ್, ಇದೆ Hosapete Maruti Suzuki car showroom. ಆ ಕಡೆಗೆ ಇರೋದು ಅಶೋಕ್ ಲೈಲ್ಯಾಂಡ್ ಇದೆ.
ನಾಳೆ ಬರ್ತೀನಿ. ಇವಾಗ ಅವ್ನು ಏನು ಹೇಳಕತ್ತಾನಂದ್ರೆ, ಮತ್ತೆ ನಾವೇ ಇವಾಗ ಅಡ್ವಾನ್ಸ್ ಮಾಡ್ತೀವಿ, ಯಾವಾಗ ಬರ್ತದೆ ಕಾರ್ ಅಂತಂದ್ರೆ.
ಈ ಸೀನಲ್ಲಿ ಮೈಕ್ ಆನ್ ಆಗಿರಲಿಲ್ಲ ಗಾಯ್ಸ್, ಮತ್ತೆ ಮೈಕ್ ಆನ್ ಮಾಡ್ಕೊಂಡು ಮಾತಾಡ್ತೀನಿ. ಇಲ್ಲ ನಿಲ್ಸು, ಮಾಡೋಣ. ಅಲ್ಲಿ ಇದ್ರ ತಗ ನಿಲ್ಲಿಸ್ತೀಯ ನೀರಿನ ಹತ್ರ? ಗೇರು ಬದುಕು ಇರದೆ ಬಂಧವಿಲ್ಲ, ಗಾಳಿ ಇರದೆ ಬಂಧವಿಲ್ಲ.
ಗಾಯ್ಸ್, ನಾವು ಇವತ್ತು ಕೊಪ್ಪಳಕ್ಕೆ ಹೋಗಿ ಬಂದ್ವಿ. ಇನ್ನು ಸ್ವಲ್ಪ ದಿನದಲ್ಲೇ ನಿಮಗೆ ಗೊತ್ತಾಗುತ್ತೆ ಎದಕ್ಕೆ ಹೋಯ್ದ್ವಿ, ಏನು ಕಾರ್ ಶೋರೂಮ್ಗೆ ಅಂತ. ಲೈಕ್, ಶೇರ್, ಕಮೆಂಟ್ ಮಾಡಿ ಗಾಯ್ಸ್. ಬಾಯ್.